राजाधिराज सद्गुरुनाथ गुरुपुत्रेश्वर महाराज की जय। राजाधिराज सद्गुरुनाथ जगन्नाथ महाराज की जय।
ಪ್ರತಿ ವರ್ಷದಂತೆ ಗೊಲ್ಲಭಾವಿ ಬಂಧುಗಳ, ಕಾಡಪ್ಪ ಮಹಾರಾಜರ ಹಾಗೂ ಪವಾಡಪ್ಪ ಮಹಾರಾಜರ ಹಿರಿಯರ ಪುಣ್ಯಾರಾಧನೆ ಕಾರ್ಯಕ್ರಮ. ಸಪ್ತಾಹದ ಮಂಗಲಮಯ ಸಮಯ. ಸಂಪ್ರದಾಯದ ನಿಯಮ ಪ್ರಕಾರ ಸಮರ್ಥ ರಾಮದಾಸ್ ಮಹಾರಾಜರ ದಾಸೋಹದ ಕೊನೆಯ ನಿರೂಪಣ. ಈ ಸಂಪ್ರದಾಯದ ಗುರುಬಂಧುಗಳು ಇಲ್ಲಿಯವರೆಗೆ ಸಾಕಷ್ಟು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಈ ಸಂಪ್ರದಾಯ, ಗುರು ಪರಂಪರೆ, ನಡೆದು ಬಂದ ದಾರಿ, ಈ ವಿಚಾರವಾಗಿ ಈ ವೇದಿಕೆ ಮೇಲಿದ್ದಂಥ ಗುರುಪಾದ ಶರಣರು, ಅಮರೇಶ್ವರ ಮಹಾಸ್ವಾಮಿಗಳು ಇಲ್ಲಿಯವರೆಗೆ ಸಾಕಷ್ಟು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ನಾವೆಲ್ಲ ಈ ಒಂದು ಮಾನವ ಜನ್ಮದ ಶ್ರೇಷ್ಠತೆ, ಈ ಗುರು ಪರಂಪರೆ ಬದಲು ಬಹಳ ವಿಶೇಷವಾಗಿ ಮಾತಾಡಿದ್ರು ಇಲ್ಲಿಯವರೆಗೆ ಅಮರೇಶ್ವರ ಮಹಾರಾಜರು. ಯಾಕಂದರೆ ಬಾಬಾ ಸಾಹೇಬ್ ಮಹಾರಾಜರು ಕಟ್ಟಿದಂಥ ಸಂಪ್ರದಾಯ, ತ್ಯಾಗದ ಮೇಲೆ ಕಟ್ಟಿದಂಥ ಸಂಪ್ರದಾಯ. ಈ ಒಂದು ಸಂಪ್ರದಾಯದಲ್ಲಿ ಮಾನವ, ಮಹಾಮಾನವ, ದೇವಮಾನವ. ನಮಗೆ ಅವಶ್ಯಕತೆ ಇದ್ದಿದ್ದು ದೇವತ್ವದ ಕಡೆ ಹೋಗುವುದು. ಪ್ರಪಂಚ, ಸ್ತ್ರೀ, ಪುರುಷ, ಸಂಪತ್ತು ಇವೆಲ್ಲ ತೋರಿ ಅಡಗುವ ಅಸ್ಥಿರದ ಭೋಗಗಳು. ಶ್ರೀಮಂತಿಕೆ ಬರ್ತೈತಿ, ಬಡತನ ಬರ್ತೈತಿ, ಸಂಪತ್ತು ಗಳಿಸ್ಬೋದು, ಕಳೀಬೋದು. ಆದ್ರೆ ಸಹಿತ ಇದೆಲ್ಲ ಒಂದು ಕನಸಿನ ರೂಪ ಆ ಥರ ಅವರು ಜ್ಞಾನಿಗಳು. ಅದನ್ನು ಅವರು ಗಿರಿಮಲ್ಲೇಶ್ವರ ಮಹಾರಾಜರಂಥವ್ರು ಇದನ್ನೆಲ್ಲವನ್ನೂ ಅನುಭವಿಸಿದಂಥವ್ರು. ಶ್ರೀಮಂತಿಕೆ, ವ್ಯಾಪಾರ, ಉದ್ಯೋಗ ಎಲ್ಲವನ್ನೂ ಮಾಡಿ ಕೊನೆಗೆ ಬಾಬು ಸಾಹೇಬ್ ಮಹಾರಾಜರಂಥ ಒಬ್ಬ ಮಹಾಪುರುಷರ ಕಡೆಯಿಂದ ಉಪದೇಶವನ್ನು ಪಡ್ಕೊಂಡು ಅಧ್ಯಾತ್ಮ ಜೀವಿಗಳಾಗಿ ಹೇಳ್ತಾರಲ್ಲ, ಶ್ರವಣ ಮನನ ನಿಧಿಧ್ಯಾಸ, ಕೊನೆಗೆ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ತಾವು ಜೀವನ್ಮುಕ್ತರಾಗೋದು ಅಷ್ಟೇ ಅಲ್ಲ, ಅವರು ನಂಬಿದಂಥ ಕೋಟಿ ಕೋಟಿ ಜನರಿಗೆ ಗುರು ಉಪದೇಶವನ್ನು ಕೊಟ್ಟು ಉದ್ಧಾರ ಮಾಡಿದರು. ಆ ಒಂದು ಸಾಲಿನೊಳಗೆ ಅವರು ಕಾಡಪ್ಪ ಮಹಾರಾಜರು ಗುಲಮಾವಿ ಸದ್ಗುರು ವಚನ ಪರಿಪಾಲನೆ ಮುಖ್ಯ ಶಿಷ್ಯಾಶಿ ಲಕ್ಷಣ. ನಿರ್ಮಲೇಶ್ವರ ಮಹಾರಾಜರ ಕಡೆಯಿಂದ ಉಪದೇಶ ತಗೊಂಡ ಸಾಧನೆಯನ್ನು ಮಾಡಿದರು. ಸ್ವಾತಂತ್ರ್ಯದ ಆಂದೋಲನದೊಳಗೂ ಧುಮುಕಿದರು. ಮಾಧವಾನಂದ ಪ್ರಭುಜಿಯವರ ಜೊತೆಗೆ ಅತ್ಯಂತ ಒಡನಾಟವನ್ನು ಮಾಡಿದರು. ಕೊನೆಗೆ ಸ್ವಾತಂತ್ರ್ಯ ಸೇನಾನಿಗಳಾದರು, ಮಹಾಪುರುಷರಾದರು, ಸಂತರಾದರು. ಅಂದರೆ ಗುಡಿ ಕಟ್ಟಿದ ಕಲ್ಲೆಲ್ಲ ಲಿಂಗ ಆಗಬಹುದೇ? ಎಲ್ಲಾನು ಸರಿ ಅನ್ನಬಹುದೇ? ಎಲ್ಲನೂ ಲಿಂಗ ಆಗಂಗಿಲ್ಲ. ಯಾರ ಅಂದ್ರೆ ಒಂದು ಅರಣ್ಯದೊಳಗೆ ಒಂದು ನಾಲ್ಕು ಕಲ್ಲುಗಳು ಬಿದ್ದಿರ್ತಾವೆ. ಅವ ಶಿಲ್ಪಕಾರ ಅದನ್ನು ನೋಡಿದ ಕೂಡಲೇ ಇದ್ರೊಳಗೆ ಮೂರ್ತಿ ಆಕೈತೆ ಅಂತ ನೋಡ್ತಾನೆ, ಮೂರ್ತಿ ಮಾಡ್ಲಕ್ಕೆ ಪ್ರಯತ್ನ ಮಾಡ್ತಾನೆ. ಅವ ಏನದನ್ನ ಮೂರ್ತಿ ಮಾಡ್ಲಕ್ಕೆ ಪ್ರಯತ್ನ ಮಾಡ್ತಾನೆ, ಆ ಉಳಿ ಪೆಟ್ಟಿನ ಹೊಡೆತಕ್ಕೆ ತಾಳಲಾರ್ದ ಎರಡು ಭಾಗ ಆತಂದ್ರೆ ಅದನ್ನು ತಂದು ಕಟ್ಟಿಗೆ ಹಾಕ್ತಾನೆ. ಅವ ಎಲ್ಲಿಯವರೆಗೆ ನಮಗೆ ಒಂದು ಸುಂದರವಾದಂಥ ಮೂರ್ತಿಯನ್ನು ಅಥವಾ ಲಿಂಗವನ್ನಾಗಿ ಪರಿವರ್ತನೆ ಮಾಡುವವರೆಗೆ ನಾವು ತಾಳ್ದೀವಿ ಅಂತಂದ್ರೆ ಅದು ಲಿಂಗ ಆಗಿ ಮೂರ್ತಿಯಾಗಿ ಒಂದು ಅತ್ಯಂತ ಪೂಜನೀಯ ವಸ್ತುವಾಗಿ ಪರಿವರ್ತನೆ ಆಗ್ತದೆ. ಅದೇ ಅಧ್ಯಾತ್ಮದ ಮೂಲ. ಅದು ಎಲ್ಲದರಾಗೂ ಅವರು ಕಾಡಪ್ಪ ಮಹಾರಾಜರಂಥವ್ರು ಗುರುವಿನ ಆಜ್ಞಾದೊಳಗೆ ಬೆರೆತು ಸಾಕಷ್ಟು ಕಷ್ಟ ನಷ್ಟಗಳು ಭೋಗಿಸಿದ್ದಾರೆ. ಯಾಕಂದ್ರೆ ಈಗೆಲ್ಲ ಸಾಕಷ್ಟು ಸುಖಗಳದಾವೆ. ಸ್ವತಂತ್ರ ಪೂರ್ವದಾಗ ಅವರು ತಮ್ಮ ಬದುಕು, ಹೋರಾಟ, ಕೊನೆಗೆ ಸ್ವತಂತ್ರ ಆಂದೋಲನ, ಆ ಸಾಕಷ್ಟು ಸಂಕಷ್ಟದಲ್ಲಿ ಅವರೆಲ್ಲ ಈ ಒಂದು ಗಡಿಪಾರಾಗುವಂಥ ಪರಿಸ್ಥಿತಿ, ಎಲ್ಲೆಲ್ಲ ಎಲ್ಲೆಲ್ಲ ಆ ಕಡೆ ಮಹಾರಾಷ್ಟ್ರ ಲಾತೂರು ಅಂತೆಲ್ಲ ಹೋಗಿ ಬದುಕಿ ಗುರುಗಳ ಆಜ್ಞಾ ಪ್ರಕಾರ ಕೊನೆಗೆ ಈ ಒಂದು ಗುರು ಸಂಪ್ರದಾಯದಲ್ಲಿ ಮಹಾತ್ಮರು, ಸಂತರು, ಶರಣರು ಅನ್ಸ್ಕೊಂಡ್ರು. ನಾವೆಲ್ಲನೂ ಅದ ಹಾದಿಯೊಳಗೆ ಹೋಗ್ಬೇಕಾಗೈತಿ. ಯಾಕಂದ್ರೆ ಎಲ್ಲ ಮಹಾತ್ಮರು ಭಾಳ ಸುಂದರವಾಗಿ ಹೇಳ್ಯಾರ. ಯಾಕಂದ್ರೆ ಶರೀರ ನಾಶವಂತ, ಸಂಪತ್ತು ಕ್ಷಣಿಕ, ಎಲ್ಲವೂ. ಯಾಕಂದ್ರೆ ಶರೀರ ಒಂದು ದಿವ್ಸ ಹುಟ್ಟತೈತಿ, ಜೀವಿಸ್ತೈತಿ, ಕೊನೆ ಒಂದು ದಿವ್ಸ ಅಂತ್ಯ. ಮತ್ತು ಇದೇನು ಬರಾಗೇನು ತಂದಿಲ್ಲ, ಹೋಗುವಾಗೇನು ಒಯ್ಯಾಂಗೇನೂ ಇಲ್ಲ. ಇದೆಲ್ಲರಿಗೂ ಗೊತ್ತಿದ್ದ ಮಾತನ ಐತಿ. ಆದ್ರೂ ಸಹಿತ ಬಂದ ಈ ಏನು ಜನ್ಮ ತೊಗೊಂಡು ಬಂದೈತಿ ಮನುಷ್ಯ, ಅವಾಗ ನಾನು ನಾನು ನಾನು, ನಂದು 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 ಅಂತ ಮಾಯಾ, ಆ ಮಾಯಾ ಪ್ರಪಂಚ ಅಥವಾ ಮಾಯಾ ಭ್ರಮೆಯೊಳಗೆ ಅವ್ರ ಜ್ಞಾನಿಗಳು ಹೇಳ್ತಾರೆ, ಆರು ನಾನೆಂದು ವಿಚಾರಿಸು.
ವಿಷಮ ಸಂಸಾರವಿದನು ಕನಸಂತ. ಯಾಕಂದ್ರೆ ಅವ್ರ ಜ್ಞಾನಿಗಳು ಅವ್ರ ಇರುವಿಕೆನೇ ಬೇರೆ, ಅವರ ಪದ್ಧತಿನೇ ಬೇರೆ. ಹಂಗೆ ಈ ಜ್ಞಾನಿಗಳಲ್ಲಿ ಈ ಒಂದು ವಿಷಯದ ಯಾಕಂದ್ರೆ ಆಸ್ತಿ ಅಂತಸ್ತು ಸಂಪತ್ತು. ಯಾಕಂದ್ರೆ ಒಬ್ಬ ಒಂದು ಒಂದು ಮನೆತನ ಇತ್ತು, ಒಂದು ಕುಟುಂಬ. ಅವರು ಅತ್ಯಂತ ಬರೇ ನಿತ್ಯ ನಿಯಮ, ಧ್ಯಾನ, ಉಪಾಸನ. ನಾವು ಎರಡು ಮೊಮ್ಮಕ್ಕಳು, ಮುದುಕಿ ಒಂದು ಅಜ್ಜಿ, ಬಡತನ ಪರಿಸ್ಥಿತಿ, ಸಂತ ಶರಣರ ಮೇಳ. ಅವ್ರ ಬಡತನ ನೋಡಿ ಅವ್ರು ನಡ್ಕೊಳ್ಳುವಂಥ ಒಂದು ಪ್ರವೃತ್ತಿಯನ್ನು ನೋಡಿ ಅಂದ್ರೆ ಸದಾ ದಾಸೋಹ, ಬಂದವ್ರು ನೀರು, ಅನ್ನ, ಪ್ರಸಾದ ಹಿಂಗೆ ಮಾಡುವಂಥ ಒಂದು ಪ್ರವೃತ್ತಿ ಇಟ್ಕೊಂಡವರು. ಅದನ್ನು ನೋಡಿ ಒಬ್ಬ ಆ ಭಾಗದ ಒಬ್ಬ ರಾಜ ಅಲ್ಲಿ ಹಾದು ಹೊಂಟಿದ್ದ. ಅವ್ರ ಕೊನೆಗೆ ಅವ್ರ ಮನೆಗೆ ಬಂದ, ನಂಗೆ ನೀರು ಕೊಡು ಅಂದ. ನೀರು ಕೊಟ್ಟರು, ನೀರು ಕುಡ್ದ. ಕೊನೆಗೆ ಇವತ್ತೊಂದು ದಿವ್ಸ ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡುತ್ತೆ. ಅವತ್ತು ಅಲ್ಲೇ ಉಳ್ದ. ಆತಿಥ್ಯ ಸ್ವೀಕಾರ ಮಾಡಿದ. ಅವ್ರು ತಮ್ಮ ಶ್ರಮಪಟ್ಟದ್ದನ್ನು ತಂದನ್ನ ಅನ್ನ, ಅವ್ರು ಏನು ಉಪಚಾರ, ಊಟ ಉಪಚಾರ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು, ಪ್ರಸಾದ ಮಾಡಿದರು. ಕೊನೆಗೆ ಅವ್ನು ಹೋಗುವಾಗ ತನ್ನ ಹತ್ತಿರಕ್ಕಿದ್ದಂಥ ಒಂದು ಸಂಪತ್ತನ್ನು ಅಲ್ಲಿ ಬಿಟ್ಟು ಹೋಗಿಬಿಟ್ಟ. ಒಂದು ಒಂದು ಬಂಗಾರದ ಅಮ್ಮಿನಿ ಬಿಟ್ಟು ಹೋದ. ಆವಾಗ ಅವರು ಆ ಹುಡುಗರು ಕೇಳ್ತಾರೆ ಅವ್ರು ತಮ್ಮ ಅಜ್ಜಿ ತಾಯಿನ, ಆ ಸಂತ ಬಂದಿದ್ರ ಇಲ್ಲಿ ಏನೋ ಒಂದು ಬಿಟ್ಟು ಹೋದ. ಅವ್ರು ಆ ಸಂಸ್ಕಾರವಂತ ತಾಯಿ ಹೇಳ್ತಾಳೆ, ಅದು ನಮ್ಮದಲ್ಲ, ಅದು ಅವ್ರದೈತಿ, ಅದನ್ನು ಮುಟ್ಟಬೇಡ್ರಿ. ನಮಗೇನಾದ್ರೂ ಅಂಥದ್ದು ಸಿಕ್ಕಿದ್ರೆ, ಅವಕಾಶಗಳು ಸಿಕ್ಕರೆ, ಲಾಭಗಳು ಆಕಿತ್ತಂದ್ರೆ ಇವೆಲ್ಲ ಯಾವ ಅಧ್ಯಾತ್ಮ ಬೇಡ, ಪಾರಮಾರ್ಥ ಬೇಡ, ಪುರಾಣ ಬೇಡ, ಭಜನೆ ಬೇಡ, ಬರೇ ನಮ್ಮ ವ್ಯಾಮೋಹಕ್ಕೆ ನಾವು ತೊಡಗ್ತೀವಿ. ಯಾವುದು ನಮ್ಮ ಬೆನ್ನ ಹತ್ತಿ ಬರಂಗಿಲ್ಲ. ಇದಕ್ಕೆ ಅವ್ರು ಗುರುಪಾದ ಶರಣರು ಸಾಕಷ್ಟು ಹೇಳಿ, ಯಾವ ಈ ಪ್ರಪಂಚದೊಳಗೆ ಹೇಳ್ತಾರಲ್ಲ, ಜವವರಿ ದೃಢತಾ ತವವರಿ ಅತನುಚ ಪ್ರೀತಿ ಜರ ಜರ ಜಾಲಿ. ಅವಾಗೆ ಮನುಷ್ಯನಿಗೆ ಅರಿವು ಬರ್ಲಾಕತ್ತೈತೆ ವಯಸ್ಸಾದ ನಂತರ, ಈ ಶರೀರ ಮುಪ್ಪಾದ ನಂತರ ತನ್ನ ಅಸ್ತಿತ್ವವನ್ನು ಕಳ್ಕೊಂಡಾಗ ಎಲ್ಲವೂ ಅರಿವು ಬರ್ತದೆ. ನಾ ಏನಪ್ಪ ವಯಸ್ಸದಾಗ ಏನೆಲ್ಲ ಮಾಡಿ, ಅದನ್ನು ಚೇರ್ಮನ್ ಆಯ್ತು, ಅದ ಅದು ಇದು ಏನೇನು ಏನೇನೆಲ್ಲ ಏನೆಲ್ಲ ಮಾಡಿರ್ಬೋದು. ಕೊನೆಗೆ ಮುಪ್ಪಿನ ಕಾಲಕ್ಕೆ ಯಾರು ಯಾರು ಯಾರನ್ನು ನಮ್ಮ, ಯಾಕಂದ್ರೆ ಇದು ಒಂದೇ ಇದು, ಅದಕ್ಕೆ ಹೋಗೋದೊಂದೇ ದಾರಿ. ಅಲ್ಲೆಲ್ಲವನ್ನು ಜವಾರಿ ದೃಢತಾ ತವರಿ ತುಮಚ ಪ್ರೀತಿ ಜರ್ಜರ್ ಝಾಲೆ ಅವಾಗೇಚಿ ನಿಂದಕ್ಕೆ ಹೋತ. ಶರೀರ ಮುಪ್ಪಾತಂದ್ರೆ ಎಲ್ಲರೂ ನಿಂದ ಮಾಡ್ಲಕತ್ತಾರ. ಹಂಗೆ ಈ ಒಂದು ಮಾನವ ಜನ್ಮದ ಶ್ರೇಷ್ಠತೆಯನ್ನು ತಿಳ್ಕೊಂಡಂಥ ಎಲ್ಲ ಕಾಡಪ್ಪ ಮಹಾರಾಜರಾಗಿರ್ಬೋದು, ಅವ್ರ ಬಳಗ ಅಂದರೆ ಮಾನವ ಜನ್ಮದ ಶ್ರೇಷ್ಠತೆ, ಈ ಅಧ್ಯಾತ್ಮದ ಒಂದು ಮಹತ್ವ ತಿಳ್ಕೊಬೇಕಪ್ಪ ಅಂತಂದ್ರೆ ಅದಕ್ಕೆ ಈ ಸಂಪ್ರದಾಯದ ನಿಯಮಗಳದಾವೆ. ನಿತ್ಯ ನೇಮಿ, ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಳಿ, ನಾಮಸ್ಮರಣ ಸರ್ವಕಾಲ ಕರೀತ ಜಾವಿ. ನಾವೆಲ್ಲ ಈ ಪ್ರಪಂಚ ಸಾಕಷ್ಟು ಇದನ್ನೆಲ್ಲ ಮಾಡಿ ಮಾಡಿ ಮನುಷ್ಯ ಏನಾದ್ರೆ ಯಾಕಂದ್ರೆ ಅದ್ರೊಳಗೆ ಸಾಕು ಅನ್ನೋದು ಇರಂಗಿಲ್ಲ. ಈ ಮಾಯನ ಭಾಳ ಅತ್ಯಂತ ತೀಕ್ಷ್ಣವಾದದ್ದು. ಮಾಯೆ ಎಷ್ಟು ತೀಕ್ಷ್ಣ ಐತಂದ್ರೆ ಒಬ್ಬ ಸನ್ಯಾಸಿ ಅನ್ನಿಸ್ಕೊಂಡವ ಒಂದು ಹಾದಿ ಹಿಡ್ದು ಹೊಂಟಿದ್ದ. ಸಮಯ ಭಾಳ ಆಗೈತಿ, ಎಲ್ಲ ಊಟದ ಟೈಮ. ಅವ ಹಾದಿ ಹಿಡ್ದು ಹೊಂಟಾಗ ಅವ ಒಂದು ಬಂಗಾರದ ನಾಣ್ಯ ಕಾಣಿತ ಹಾದಿ ಒಳಗೆ. ಮನುಷ್ಯನ ಎಷ್ಟು ನೋಡು, ಮಾಯೆ ಅನ್ನೋದು ಯಾರೂ ಬಿಟ್ಟಿಲ್ಲ ಅದು. ಒಂದು ಬಂಗಾರದ ನಾಣ್ಯ ಕಾಣಿದ ಕೂಡಲೇ ನೋಡಿದ, ಬಗ್ಗೆ ತಗೋಬೇಕಂತಂದ ಕೈ ಹಾಕ್ಲಾತಿದ್ದ. ಮನಸ್ಸಿಗೇನೋ ಅಂತ ಅನಿಸ್ತು, ನಾ ಒಬ್ಬ ಸನ್ಯಾಸಿ, ಸರ್ವಸಂಗ ಪರಿತ್ಯಾಗಿ, ಇದನ್ನು ತೊಗೊಂಡು ನಾ ಏನು ಮಾಡಲ ನಾವು. ಮತ್ತೆ ಮುಂದೆ ನಾಲ್ಕು ಹೆಜ್ಜೆ ಹೋದ, ಇಲ್ಲ ಅದು ಹಾದ್ಯಾಗ ಹೋಗಿದ್ದೇನೈತಿ, ಅದನ್ನು ಯಾರಿಗೇನ ಉಪಯೋಗ ಮಾಡುವಂಥವ್ರಿಗೆ ಕೊಟ್ರೆ ಆತತ್. ಮತ್ತೆ ಹೊಳ್ಳಿ ಬಂದ, ಮತ್ತೆ ಬಗ್ಗೆ ಅದನ್ನು ತೊಗೊಳಕ್ಕೆ ಕೈ ಹಾಕಿದ. ಮತ್ತಂದ, ನಾ ಸನ್ಯಾಸಿ, ನನಗೆ ತೊಗೊಂಡು ಏನು ಮಾಡೋದು. ಹಿಂಗೆ ಮೂರ್ನಾಲ್ಕು ಸಲ ಬಗ್ಗುದು ಏಳುದು ಮುಂದೆ ಹೋಗೋದು ಬರೋದು ಮಾಡಿದ ಅವ. ಕೊನೆಗೆ ಇದನ್ನು ಯಾರಿಗಾರ ಕೊಟ್ಟ ಆತಂತ ಹೇಳಿ ಅಲ್ಲೇ ಒಬ್ಬ ಸಮೀಪದಲ್ಲಿ ಒಬ್ಬ ರೈತ ಒಕ್ಕಲಿಗ ಹೊಲದಾಗ ಗಳೆ ಹೊಡಿತಿದ್ದ. ಅವನು ಒದಿರ್ದವ, ಬಾರಪ್ಪ ಇಲ್ಲತಿ. ಒದಿರ್ದವನು ಹೇಳ್ದ, ಇಲ್ಲೊಂದು ಬಂಗಾರದ ನಾಣ್ಯ ಬಿದ್ದೈತಿ ಮತ್ತು ಅದು ವ್ಯರ್ಥ ಹೋಗತಿ, ಅದನ್ನು ತಗೋ, ನಿನಗೆ ಅನುಕೂಲತೆ, ಪ್ರಪಂಚಕ್ಕೆ ಅನುಕೂಲ ಆಕೈತೆ ಅಂತಂದ. ಅವ ಏನಂತಂದ್ರೆ ರೈತ ಅಂದ್ರೆ ಎಷ್ಟು ಸೂಕ್ಷ್ಮ ಐತಿ ಇಲ್ಲಿ, ಯಾರಲ್ಲಿ ಅಂತಂಥ ಗುಣಗಳದಾವು, ಯಾರಲ್ಲಿ ಅಂತಂಥ ಪರಿವರ್ತನ ಮನೋಭಾವಗಳದಾವು. ಅವ ಏನಂದ ರೈತ ಅಂದ್ರೆ, ನೀವೊಬ್ಬ ಸನ್ಯಾಸಿ ಐತಿರಿ, ಸರ್ವಸಂಗ ಪರಿತ್ಯಾಗಿ ಐತಿರಿ, ನಿಮ್ಮಂಥವ್ರನ್ನ ನಾಲ್ಕೈದು ಸಲ ಬಗ್ಗಿ ಬಗ್ಗಿ ಎಬ್ಸೈತಿ ಅದ ಆ ಬಂಗಾರದ ನಾಣ್ಯ. ನಾಲ್ಕು ಸಲ ಬಗ್ಗಿ ನಾಲ್ಕು ಸಲ ಎದ್ದಿರಿ. ಮತ್ತು ನಾನೊಬ್ಬ ರೈತ, ಒಬ್ಬ ಸಾಮಾನ್ಯ ಜೀವಿನ, ನನಗೇನು ಮಾಡಬಾರ್ದು, ನನಗೆ ಅದ್ರದ್ದು ಅವಶ್ಯಕತೆ ಇಲ್ಲ, ಬೇಕಾದ್ರೆ ನೀವೇ ತೊಗೊಂಡು ಹೋಗ್ರಿ ನಾವು. ಅವ ಸರ್ವಸಂಗ ಪರಿತ್ಯಾಗಿ. ಹಂಗೆ ನಾವು ತ್ಯಾಗ ಮನೋಭಾವ ಬಾಯಲ್ಲಿ ಸಾಕಷ್ಟು ತ್ಯಾಗ, ಯಾಕಂದ್ರೆ ಈ ಶಬ್ದ ಜ್ಞಾನ ಭಾಳ ಇರ್ತೈತೆ ಮನುಷ್ಯನ, ಶಬ್ದದ ಸಂಗ್ರಹಗಳು ಭಾಳ ಇರ್ತಾವೆ. ಆ ಶಬ್ದ ಜ್ಞಾನದಿಂದ ಸಾಕಷ್ಟು ತ್ಯಾಗದ ವಚನಗಳನ್ನು ಅನ್ಬೋದು, ತ್ಯಾಗದ ಇನ್ನೂ ಅನೇಕ ನುಡಿಗಳನ್ನು ಅನ್ಬೋದು, ತ್ಯಾಗದ ಪುಸ್ತಕಗಳ ಶಬ್ದಗಳದಾವ. ಶಬ್ದ ಜ್ಞಾನದಿಂದ ಬೇಕಾದ ಮಾಡ್ಬೋದು. ಆದ್ರೆ ಶಬ್ದ ಜ್ಞಾನಕ್ಕಿರೋದು ಆತ್ಮಜ್ಞಾನಕ್ಕಿರುವಂಥ ವ್ಯತ್ಯಾಸನೇ ಬೇರೆ. ಶಬ್ದ ಜ್ಞಾನ ಸುಮ್ಮ ನಮ್ಮನ್ನು ಸ್ವಲ್ಪ ನಮ್ಮನ್ನು ನಗಿಸೋದು, ಅಳಿಸೋದು, ನಮ್ಮ ಮನಸ್ಸನ್ನು ಒಂದು ಅಲ್ಲೋಲ ಕಲ್ಲೋಲ ಮಾಡೋ ಸಲುವಾಗಿ. ಆತ್ಮಜ್ಞಾನ ಅನ್ನುವಂಥದ್ದು ಏನೈತಲ್ಲ ಅದು, ಅದಕ್ಕೆ ಹೇಳ್ತಾರೆ ದೇವಾಹಿ ಅಂತರಿ ಭೇಟಿ ನಾಹಿ ಜನ್ಮಾವರಿ. ದೇವರ ಎಲ್ಲದನಪ್ಪ ಅಲ್ಲಿ ಇಲ್ಲಿ ಎಲ್ಲಿ ನಾವೆಲ್ಲ ಹುಡುಕಾಡ್ತೀವಿ, ಎಲ್ಲಿ ಇಲ್ಲ. ಅವನಿನ್ನ ಅಂತರಂಗದೊಳಗೆ ನೀವು ಒಳಗೆ ದೃಷ್ಟಿ ಇಟ್ಕೊಂಡು ನೋಡು ಅಂತ ಹೇಳ್ತಾರೆ. ಯಾಕಂದ್ರೆ ಸ್ಥಿರವಿಲ್ಲೋ ಈ ಕಾಯ ನೋಡಿಕೋ ಘಟ ಇರುವುದರೊಳು ಗುರುವಿನ ಕೂಡಿಕೋ. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಇಲ್ಲೆಲ್ಲ ಗುಂಡೇವಾಡಿ ಗೊಲಬಾವಿ ಬಂಧುಗಳು ಈ ಒಂದು ಸಪ್ತಾಹದ ಕಾರ್ಯಕ್ರಮ ಏನಂದರೆ ಸಮಯದ ಅಭಾವ, 2 ಗಂಟೆ ಮಂದೆಲ್ಲ ಊಟದ ಟೈಮ್, ಮಳೆ ಎಲ್ಲ ಒಂದು ವಾತಾವರಣ, ಅದರಿಂದ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ 10:30 ಗಂಟೆಯಿಂದ ಇಲ್ಲೆಲ್ಲ ಈ ಕಾರ್ಯಕ್ರಮದ ಭಾಗಿಗಳಾಗಿ ಗ್ರಂಥಾರಂಭ ಲಕ್ಷ್ಮಿ ನಿನ್ನ ಇವತ್ತು ವಿಮಲ ಬ್ರಹ್ಮ ನಿರೂಪಣ, ಈ ವಿಮಲ ಬ್ರಹ್ಮ ನಿರೂಪಣೆ ಇಲ್ಲೆಲ್ಲ 10-15 ಮಂದಿ ಎಲ್ಲ ಇಲ್ಲೆಲ್ಲ ಗುರುಬಂಧುಗಳು ಸಾಕಷ್ಟು ಅನುಭವದ ಮಾತುಗಳನ್ನ ಹೇಳಿದ್ದಾರೆ. ಎಷ್ಟು ಕೇಳಿದ್ರೆ ಅಟ್ಟೈತಿ. ನಾನು 10 ಮಂದಿನ ಹೇಳಕ್ಕೆ ಹಚ್ಬೋದು, ಕೇಳ್ಬೋದು. ಕೇಳಿದ್ದನ್ನು ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡೋದು ತೊಗೊಂಡು? ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದರಲ್ಲಿ ಮರುಳು ಅಂತಾರಲ್ಲ, ಹಂಗೆ ವ್ಯರ್ಥ ಕಾಲಹರಣ ಮಾಡಿದಂಗೆ ಆಕತ್ತೆ. ಕೇಳಿದ್ದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು, ಸ್ವಲ್ಪ ಬದಲಾವಣೆ ಆಗ್ಲಕ್ಕೆ ಪ್ರಯತ್ನ ಮಾಡಬೇಕು. ಮಾನಸಿಕವಾಗಿ ನಮ್ಮಲ್ಲಿದ್ದಂಥ ದುಷ್ಟ ಗುಣಗಳನ್ನು, ವ್ಯಸನಾದಿಗಳನ್ನು, ದುಷ್ಟ ಚಟಗಳನ್ನು, ಏನಾರು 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 ಇಂಥ ಒಂದು ಮಹಾನ್ ಕಾರ್ಯದಲ್ಲಿ ಒಂದೊಂದು ಒಂದೊಂದು ನಾವು ತ್ಯಾಗ ಮಾಡ್ತಾ ಮಾಡ್ತಾ ಹೋದಿವಪ್ಪ ಅಂತಂದ್ರೆ ನಮ್ಗೆ ಆ ಕೊನೆ ಘಟ್ಟ ಆ ಸಮಯದಲ್ಲಿ ಇದಿಷ್ಟಪ್ಪ, ಈ ಜೀವನ ಅನ್ನೋದು ಇಷ್ಟ, ಇದಕ್ಕೆ ಜೀವನ್ ಮುಕ್ತಿ ಅವಶ್ಯಕತೆ ಐತಿ, ಇದಕ್ಕೆ ಗುರುವಿನ ಸಾನ್ನಿಧ್ಯ ಅವಶ್ಯಕತೆ ಐತಿ, ಸುಮ್ಮ ಗುರುವಿನ ಧ್ಯಾನ ಮಾಡಿ ಜೀವನ್ ಮುಕ್ತ ಆಗೋದು ಆಗ ನಿರ್ಣಯ ಮಾಡ್ತೈತೆ ಮನುಷ್ಯ. ಆದ್ದರಿಂದ ತಾವೆಲ್ಲ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಲುವಾಗಿ ತಾವೆಲ್ಲ ಈ ಸಾಕಷ್ಟು ಜನರು ಕೂಡಿದ್ರಿ. ಎಲ್ಲ ಇಲ್ಲಿವರೆಗೆ ಎಲ್ಲ ಮಹಾತ್ಮರು ತಮ್ಮ ಅತ್ಯಂತ ಮನಸ್ಸು ಪರಿವರ್ತನೆ ಆಗುವಂಥ ವಿಷಯಗಳನ್ನು ಹೇಳಿದ್ದಾರೆ. ತಾವೆಲ್ಲ ಈ ಒಂದು ಅಧ್ಯಾತ್ಮದೊಳಗೆ ಬೆರೆತು ತಮ್ಮ ಜೀವನವನ್ನು ಸಾರ್ಥಕತೆ ಮಾಡ್ಕೋಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.